ಮಂದೆಲ್ಲ ಸಂಪಾಗೈತೆ, ಮುಗಿಸ್ಬಿಡ್ರಿ ನಾಟಕ. ನಾಟಕ ಮಾಲಕ ಬೇರೆ ಗಪ್ಪಾಗೇನ ಯಾರಿಗ್ ಗೊತ್ತು. ನೀವನು ಮುಗಿಸ್ಬಿಡ್ರಿ ಒಳಗ್ ಹೋಕಿನ. ಅಲ್ಲ ಏನ ನಾಟಕ ಮತ್ ನಂದ ಮುಗಿಸಾಕತ್ತನಪ್ಪ ತಡಕ, ಮತ್ತೆ ನಿಂದ ಮುಗಿಸ ನೆನ್ನ. ಅಲ್ಲ, ಈ ಹರಿಯದ ವಯಸ್ಸ ಹಕ್ಕಿ ಹಂಗ ಹಾರ್ಬೇಕಂತೈತಿ. ಹಾರಾಡ ಹೊತ್ನಾಗ ಇಂಥ ಗಿಡಗಳು ಹಿಡಿದ್ರ ಅನ್ನೋ ಭಯ ಒಂದ್ ಕಾಡ್ತೈತಿ. ಅಲ್ಲ, ಹಿಂಗಾದ್ರೆ ಹೆಂಗ್ ಮಾಡೋದು ಅಂತೀನಿ. ನಮ್ಮ ತ್ರಾಸ ನಾವು ಕೇಳ್ಬೇಕು, ಯಾರು ಕೇಳೋರ್ದಾರ? ಸುಮ್ಕೊಂಡ್ರಪ್ಪ, ನೀ ಏನ್ ಮುಗಿಸ್ ಮುಗಿಸತ್ ಹತ್ತಿ ಸುಮ್ಕೊಂಡ್ರ. ನಮ್ಮ ಸ್ವಾಮಿಗಳು ಬರಾಕತ್ತಾರ ಬರ್ರಿ.
ಶುಭವಾಗತೈತಮ್ಮ, ಶುಭವಾಗತೈತಮ್ಮ, ಎತ್ತವರ ಪುಣ್ಯವ ಒಟ್ಟಾಗಿ ಬಂತಮ್ಮೋ, ಮಾದೇವರ ಮನೆಯೊಳಗೆ ಮನೆಯಾಗಿ ಉಳಿತಮ್ಮೋ. ಕೊಡಗಲ್ಲ ಕೊಟ್ಟಾಗಲೇ ಮಾದೇವ ಒಂದೇ ವರದಾನ. ನಂಬಿದ ಭಕ್ತರಿಗೆಲ್ಲ ಪ್ರೀತಿಯ ಕೊಟ್ಟೆ ಕೊಡ್ತಾರೋ. ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ, ಕರುಣಿಸ್ತಾವೋ ಕೆಲವು ಕರುಣಿಸ್ತಾವೋ, ಮಾತಾಡ್ಯಾವೋ ಲಿಂಗ ಮಾತಾಡ್ಯಾವೋ.
ರಾಮಕುಂಡಡು ಹನುಮಂತನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾಬು. ರಾಮಕುಂಡಡು ಹನುಮಂತನ್ನ ಭವಿಷ್ಯ ಹೇಳತೀನಿ ಕೇಳರಿ ಬಾಬು. ಅಂಗಾಲ್ ರೇಖಿ ನಾಯಿ ಹಂಗೈತಿ, ಅಂಗೈ ರೇಖಿ ತಾಯಿ ಹಂಗೈತಿ. ಮುಂದಿನ ಭವಿಷ್ಯ ಚಂದಾಗೈತಿ, ಹಿಂದಿನ ಭವಿಷ್ಯ ಮುಂದಾಗೈತಿ. ರಾಮಕುಂಡಡು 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 ರಾಮಕುಂಡಡು. ಜೈ ಶ್ರೀರಾಮ್, ಜೈ ಆಂಜನೇಯ.
ಯಾ ಕುರ್ರು ಮಾಮ, ಕುರ್ರು ಮಾಮ, ನಂದೊಟ್ಟು ಭವಿಷ್ಯ ಹೇಳಲ್ಲ.
ಬಾಲೆ.
ಬಾಲೆ ನಂದೆಲ್ಲ ಬಾಲಿಲ್ಲಪ್ಪ ಹುಡುಗಿ ದಿನ.
ಬಾಲಂದಲ್ ಬಾಲೆ.
ಬಾಲ್ಯ.
ನಿನ್ನ ಭವಿಷ್ಯ ಹೇಳ್ತೀನಿ, ನಿಂದ ತಗದ ಅಗಲ ಮಾಡಿ ತೋರಿಸು.
ಯಾಕ ಹೆಂಗೈತಿ ನಿನ್ನ ಮೈಯಾಗ? ತಿಂಡಿ ಹೆಚ್ಚಾಗೈತೆ ನಮಗನ? ಯಾಕ ಏನ್ ಅನ್ನತ್ತ ಜೀವ?
ತಪ್ಪು ತಿಳಿಯಬೇಡ ಬಾಲೆ, ತಪ್ಪು ತಿಳಿಯಬೇಡ ಬಾಲೆ.
ಅಗಲ ಮಾಡತ್ತಿ ನನಗ ನೀ? ಹ.
ನಿನ್ನ ಕೈ ತೋರಿಸು, ನಿನ್ನ ಹಸ್ತರೇಖೆ ನೋಡಿ ಮಸ್ತ್ ಭವಿಷ್ಯ ಹೇಳ್ತೀನಿ.
ಹಿಂಗ ಸೀದಾ ಕೇಳೋ ಮಗನ.
ನಿನ್ನ ಮನಸ್ಸಿನ ಮಾತು ನಿನ್ನ ಮುಖ ನೋಡಿ ನಿನ್ನ ಮನಸ್ಸಿನ ಮಾತು ಹೇಳ್ತೀನಿ.
ಹಿಂಗ ಕೇಳೋ ಮತ್ತ ಕಂಸನಾಗಿಟ್ಟು ಗುಮ್ಮ ಬೇಡ ನೀ. ತಗೋ ಕೈ. ಹಾ, ಗುಮ್ಮಕ್ ಬಂದ್ರ ಗುಮ್ಮಿಸ್ಕೊಳ್ಳೋರ್ ನಾವಲ್ಲ.
ಇದೇನು ಮರೆ?
ಅಯ್ಯಯ್ಯೋ ಅಯ್ಯಯ್ಯಪ್ಪ, ಏನ್ ಮೆತ್ತಗೈತೋಯಪ್ಪ ಕೈ.
ಬಾಳ ತಿಕ್ಕ ಬೇಡ ಮರ, ಕೈ ಏನ್ ಹಸ್ತರೇಕೆ ಆಳಕ್ ಹೋಗ್ಯಾವ. ಅಲ್ಲ, ಎಂದ್ರ ಭವಿಷ್ಯ ಅದು ಹೇಳಿಲ್ಲ, ಹೆಣ್ಮಕ್ಳಗ ಹಿಂಗ್ಯಾಕತ್ರಿ?
ಏನ್ ಮೆತ್ತಗದವಪ್ಪ ಈಕಿ ಕೈ, ಏನ್ ಮಿರಿ ಮಿರಿ ಮಿಂಚಾಕತ್ತೈತಿ ಈಕಿ ಮೈ. ಕಡ್ಕೊಂಡ್ ತಿಂದಂಗ್ರಿ ಶೇಬುಕಾಯಿ ಶೇಬುಕಾಯಿ. ಪೂರಾ ಉತ್ತರ ಕರ್ನಾಟಕಕ್ಕನ 1 ನಂಬರ್ ಫಿಗರ್ ಐತ್ರಿ, 1 ನಂಬರ್ ಫಿಗರ್.
ಮತ್ತೆ ಯಾಕೆ ತಡ ಮಾಡ್ತಿ, ಶುರು ಮಾಡಿ ಹೇಳ.
ಬಾಲೆ, ನಿನ್ನ ಹಸ್ತರೇಖೆ ನೋಡಿ ಮಸ್ತ್ ಭವಿಷ್ಯ ಹೇಳ್ತೀನಿ.
ಹಾ, ಬೊಗಳ.
ನಿನ್ನ ಮಕ ನೋಡಿ ಮನಸ್ಸಿನ ಮಾತು ಹೇಳ್ತೀನಿ. ಆಂಜನೇಯ, ಬೇಗನೆ ಈಕಿ ಭವಿಷ್ಯ ಬರಮಾಡು.
ಶುರು ಮಾಡಲ್ಲ ಮತ್ತ.
ಗುರುವಿನ ಬಲ, ಜಗದ ಬಲ, ಶ್ರೀ ಶಂಭು ಶಂಕರನ ಬಲ, ಕಲಿಯುಗದಾಗ ಬಲ ಐತಿ, ಸಾಧಿಸಬೇಕೆಂಬುವ ಛಲ ಐತಿ, ತೋಳಿನ್ಯಾಗ ಬಲ ಐತಿ, ಆದ್ರ ಸಣ್ಣದೊಂದು ಸಂಕಟ ಬಂದು ಸೊಂಟಕ್ಕೆ ಸುತ್ತಾಡಾಕತ್ತೈತಿ.
ಅಯ್ಯವ್ವ, ಅಂತ ಸಂಕಟ ಏನೈತಿ ಹೇಳ್ರಿ.
ಹರೆ ತುಂಬ ಹರಿದಾಡ್ತೈತಿ, ಮನಸ್ಸು ಮಂಗ್ಯ ಆಗೈತಿ, ರಾತ್ರಿ ಕೆಟ್ಟ ಕೆಟ್ಟ ಕನಸು ಬೀಳಾತೈತಿ, ಹಗಲಿ ಕಂಡ ಬಾವಿಗೆ ರಾತ್ರಿ ಬಿದ್ದಂಗಾಗತೈತಿ. ಇಬ್ರು ಹುಡುಗರು ಬೆನ್ನಿಗೆ ಬೇತಾಳಗತಿ ಗಂಟೆ ಬಿದ್ದು ಸೊಂಟಕ್ಕೆ ಬಂದು ಕುಂತಂಗಾಗೈತಿ.
ಕರೆ ಕರೆನ ಐತ್ ನೋಡಪ್ಪ. ಇಬ್ರು ಯಾಕೆ ಊರನ್ನು ಒಟ್ಟು ಗಂಟು ಬಿದ್ದಿದ್ದು, ಅದ್ರ ಅಟ್ಟು ಸಂಪಾಗಿ ಹೋಗ್ಬಿಟ್ಟಾವು. ಮುಂದೆ ಹೇಳ, ಮುಂದೆ ಮುಂದೆ.
ಮೂರು ಮೂಲಿಗೆ ದಾರಿ ಐತಿ, ದಾರಿಯಾಗ ನಾರಿ ಐತಿ, ಮಾಟ ಮಂತ್ರ ನಡ್ದೈತಿ, ಕಾಟಾಚಾರ ಹಿಡ್ದೈತಿ. ಕೆಟ್ಟ ಶನಿ ಕರಿಮಂತ್ರ ದಾಟಿದ ಫಲವಾಗಿ ಕಾಲು ಹಿಡ್ಕೊಂಡು ಬಂದು ಕುಂತೈತಿ.
ಯಪ್ಪ, ಕಟ್ಟು ಕರೆನ ಐತಪ್ಪ, ಎಟ್ಟು ಕರೆ ಹೇಳ್ತಾನಪ್ಪ ಇವ. ಅಲ್ಲ, ನಾ ಹಾದಿ ಹಿಡ್ದು ಹೋಗೋತ್ನಾಗ ಎಲಿ ಅಡಿಕಿ ನಿಂಬಿಕಾಯಿ ಉತ್ತತ್ತಿ ಇಟ್ಟಿದ್ರು ಗೊತ್ತಾಗ್ಲಾರ್ದ ಅದನ್ನ ದಾಟಿ ನೀ ಒಂದ ಸವನ ಕಾಲ್ ಹರ್ಯಾಕತೈತಿ.
ಅಮಾವಾಸಿ ಬಂದ್ರ ಕೈ ಕಾಲ ಹರಿತೈತಿ.
ನಾ ಹೇಳಿ ಮತ್ತ ಅದನ್ನ ಹೇಳವ.
ಹುಣ್ಣಿಮೆ ಬಂದ್ರ ರಾತ್ರಿ 12 ಗಂಟೆಗೆ ಎದ್ದು ಕುಣಿವಂಗ ಆಕೈತಿ.
ಮತ್ ತಲಿ ನೂಸೈತಿ, ಬಳ್ಳಗಳು ಹರಿತಾವು, ಕಣ್ಣು ಕಾವು ಕಾವು ಮಾಡ್ತಾವು.
ಹೊಟ್ಟಿ ಕಡ್ತ ಹೆಚ್ಚಾಗೈತಿ, ಹೊಟ್ಟಿ ಕಡ್ತ ಹೆಚ್ಚಾಗೈತಿ, ರೆಟ್ಟಿ ಶಕ್ತಿ ಕಡಿಮೆ ಆಗೈತಿ.
ಮತ್ತ ಕಾವ್ ತಂಗ ತಿಂದ್ರ ಮತ್ತ ಕಡ್ಲಾರ್ದ ಏನ್ ಮಾಡ್ತೈತಿ?
ಒಟ್ಟಾರ ನಿನ್ ನೋಡಿ ನಿನ್ನ ಮುಖ, ನಿನ್ನ ಈ ಅಂದಾದ ಮುಖ ನೋಡಿ ಹೇಳ್ಬೇಕಂದ್ರ ಜೀವನಾನ ಬೇಜಾರಾಗಿ ಸತ್ತು ಹೋಗಿ ಬಿಡ್ಲೇನಂತೇಳಿ ಮನಸ್ಸಿಗೆ ಅನ್ಸಾಕತ್ತೈತಿ.
ಇವತ್ ತಿನ್ಸಿದಲ್ಲ ಅಲ್ಲಿ ನಿಮ್ ಮನ್ಯಾಗ ತಿನ್ಸಿದಲ್ಲ ಅಂತ ತಿನ್ಸಿದ್ರ ಕಡ್ಲಾರ್ದ ಏನ್ ಮಾಡ್ತೈತಿ? ಏ ಕರೆ ಕರೆನ ಐತಿ.
ನಾ ಹೇಳಿದ್ ಕರೆ ಐತಿಲ್ಲ ಹುಡುಗಿ?
ಏ ಕರೆ, ನಿನ್ ಲವರ್ ಮೇಲಾನಿ ಇಲ್ಲ, ನಿನ್ ಹೆಂಡತಿ ಮೇಲಾನಿ.
ಲವರ್ ಇಲ್ಲ ನಂಗ, ಹೆಂಡತಿ ಇಲ್ಲ.
ಹಂಗಾರ ನೀ ಸಿಂಗಲ್ ಆಗೇ ಸಾಯ್ತಿ ಹಂಗಾರ.
ಸಾಯ್ ಅದನ್ನ ಮಠ ಕಟ್ತಾನ.
ಯಪ್ಪ ಕರೆನ ಐತೆಪ್ಪ, ಇದಕ್ಕೊಂದು ಪರಿಹಾರ ಹೇಳಲ್ಲ.
ಬಾಲೆ, ಶ್ರೀ ಆಂಜನೇಯ ಸ್ವಾಮಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹೆಸರ ಮ್ಯಾಲ ಒಂದು ಬಾಳೆಹಣ್ಣು ಮಂತ್ರಿಸಿ ಕೊಡ್ತೀನಿ. 501 ರೂಪಾಯಿ ದಕ್ಷಿಣ ಆಗುತ್ತೆ, ಕೊಡ್ತೀಯಾ?
501 ಅಲ್ಲ, 1001 ಕೊಡ್ತೀನಿ, ಒಟ್ಟ ಪರಿಹಾರ ಆಗ್ಬೇಕು.
ತೆಗಿ ತಗಪ್ಪ, ತಡ ತಗೋ, ತೋರ್ಸ್ಯಾರ ತೋರ್ಸ್ಲಿ ಅವ್ ತೋರ್ಸ. ಏನ್ ತಂದಿ ತೋರ್ಸಲ್ಲ?
ನೀ ಕೇಳ ತೋರ್ಸಮ್ಮ.
ತೋರ್ಸ್ಯಾರ ತೋರ್ಸ ನೋಡ್ತೀನಿ. ಅಲ್ಲ ಸ್ವಾಮಿ, ಎಲ್ಲಾರು ತಾಯಿತ ನಿಂಬಿ ಹಣ್ಣ ಮಂತ್ರಿಸಿ ಕೊಡ್ತಾರ, ನೀ ಏನ ಚೋಟದ ಬಾಳಿಕೆ ಕೊಡಾಕತ್ತಿಲ್ಲ?
ಒಟ್ಟು ನಿಮ್ ಕೆಲಸ ಆದ್ರ ಸಾಕಲ್ಲೇನ್ರಿ?
ಲೇ ಏನ?
ನಿಮಗ್ ಬಂದಂತ ಕಷ್ಟ ಪರಿಹಾರ ಆದ್ರ ಸಾಕಲ್ಲೇನ್ರಿ? ನಾವು ಕಲಿಯುಗದ ಕೋದಂಡ ಕೊರು ಮಾಮ, ಬಾರಿ ಸ್ಪೆಷಲ್ ಐತಿ ಮಾಮನ ಬಾಳೆಹಣ್ಣು.
ಅಲ್ಲ ಕುರ್ಮಮ್ಮ, ಈ ಬಾಳೆಹಣ್ಣು ಏನ್ ಮಾಡ್ಬೇಕು?
ಓಂ ಬಂ ಬಂ ಬೋಲೆನಾ, ಓಂ ಪಟ್ ಸ್ವಾಹ. ಬಾಲೆ ಬೇಗನ ಪಟ್ನ ಬಾಳೆಹಣ್ಣು ಕೈಯಾಗ ಹಿಡ್ಕೊ.
ಏ ಇದೇನೋ ಮೆತ್ತಗಾಗೈತಪ್ಪ, ಬ್ಯಾರೆ ಕೊಡು. ನೋಡಿ ಎಲ್ಲ ಕರ್ರಗಾಗೈತಿ, ಕರ್ರಗಾಗಿದ್ ನಂಗ್ ನಡೆಯಂಗಿಲ್ಲ.
ಗರಂ ಕಂಗಾಗೈತಿ ಅದು ಗರಂ.
ಬ್ಯಾರೆ ಕೊಡು, ಬ್ಯಾರೆ ಕೊಡಲ್ಲ.
ನೀನ ಹಿಂಗ್ ಮಾಡಿ ಕೊಟ್ಟಿ ಅದನ್ನ.
ನೀವು ಕೊಟ್ಟ ಬಾಳೆಹಣ್ಣಿಂದ ಪರಿಹಾರ ಆಗ್ಲಿಲ್ಲ ಅಂದ್ರೆ ನಿಂದ ಕಿತ್ತ ನಿನ್ ಕೈಯಾಗ ಕೊಡ್ತಾನ ಮತ್ತ.
ನಾನು ಮಂತ್ರಿಸಿ ಕೊಟ್ಟ ಬಾಳೆಹಣ್ಣನ್ನು ರಾತ್ರಿ ಮಲಗುವ ಮುನ್ನ ತೆರೆದಿಂಬಿನ ಬುಡಕಿಟ್ಕೊಂಡು ಮಕ್ಕು. ರಾತ್ರಿ 12 ಗಂಟೆ ಎದ್ದು ಬಾಳೆಹಣ್ಣನ್ನು ಅಡ್ಡು ಕೈಲಿ ಗಟ್ಟಿಯಾಗಿ ಹಿಡಿದು
ಹಾ, ನಿನ್ನಟ್ಟು ವಾಂಕ್ ಮಾಡತ್ನ. ಹಾ, ಮುಂದ
ಒಂದ್ ಸಲ ಉಸುಲ ಮೇಲೆ ತಗೋಬೇಕು, ಎರಡು ಸಲ ಉಸುಲು ಕೆಳಗೆ ಬಿಡ್ಬೇಕು. ಹೀಗೆ ಮಾಡಿದಂದ್ರ ನಿನಗ ಅಂಟಿದ ಪೀಡ ಬಿಡತೈತಿ.
ಗಪ್ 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 ಗಪ್. ಆದಾತ ಎರಡು ಸಲ ಉಸಿರು ಹೆಂಗ್ ಬಿಡು ತೋರ್ಸು.
ಊಸ್ ಊಸ್ ಬಿಡ್ತೇರಿ ನೀವು, ನಿಮಗ್ ಗೊತ್ತೈತಿ.
ನನಗ್ ಗೊತ್ತಿಲ್ಲ, ಹೇಳ್ಕೊಡ್ಬೇಕಣಿ. ಒಂದ್ ಸಲ ಬಿಡ್ತೀನಿ, ಉಫ್, ಎರಡು ಸಲ ಹೆಂಗ್ ಬಿಡುದು?
ಇನ್ನೊಮ್ಮೆ ಹಂಗೆ ಬಿಡುದು, ನಾಟಕ ಮಾಡ್ಬಾರ, ಬಿಡ್ತೀನಿ ಹೊಸರು.
ಐ ಅದ ಉಸಿರು ಜಕ್ಕೊಂಡ್ ಬಿಡ್ಬೇಕನ. ನಾ ಸಣ್ಣಕ್ಕೆ ಅದನಪ್ಪ ನೋಡಪ್ಪ, ಈ ಬಾಳೆಹಣ್ಣ ಮೆತ್ತಗೈತಿ, ಇದ್ರದಿಂದ ಕೆಲಸ ಆಗಂಗಿಲ್ಲ. ಬ್ಯಾರೆ ಏನ್ರ ಐತೇನ? ಗಪ್ಪ ಐತಿ ಗಪ್ಪ, ಉಂಟೈತಿ. ಬಿರುಸಂದ್ ಬಿರುಸಂದ್ ಕೊಡು ನನಗ.
ಬಾಲೆ ಶ್ರೀ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಶ್ರೀ ಆಂಜನೇಯ ಸ್ವಾಮಿ ಹೆಸರು ಮೇಲ ಒಂದು ಗಜರಿ ಮಂತ್ರಿಸ್ಕೊಡ್ತೀನಿ.
ಹಾ, ಏ ಇದೇನೋ ಮುರ್ದೈತಲ್ಲ.
ಮರ್ಕೊಂಡ್ ತಿಂದಿನಿ, ನೀನ ತಿಂದಿಲ್ಲ? ತಿಂದಿನಿ, ಅದಕ್ಕೆ ಹೇಳ್ತಾನ. ಈ ಕೆಂಪಾನ ಗಜರಿ ಒಳಗ
ಏಯ್ ಮಂಡ ಐತಿ ಅದು, ನಾವ್ ಅಲ್ಯ. ಅದು ಮಂಡ ಐತಿ, ನಾವ್ ಅಲ್ಯ.
ಈ ಕೆಂಪಾನ ನೀನ ಮಣ್ಣು ಮಾಡಿ ಅದನ್ನ.
ಅದು ಮಂಡ ಐತಿ, ನಾವ್ ಅಲ್ಯ.
ಈ ಕೆಂಪಾನ ಗಜರಿ ಒಳಗ ಬಹಳ ಪವರ್ ಐತಿ. ಮಂತ್ರ ಹಾಕ್ತೀನಿ ಕೇಳ್ಕೊ. ಹರಿಯದ ಪೋರಿ ಮೂಡಲಗಿ ಹೋರಿ, ಓಂ ಪಟ್ ಸ್ವಾಹ, ಓಂ ಗುಜ್ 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 ಗುಜ್, ಓಂ ಗಜ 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 ಗಜ, ಓಂ ಪಟಾರ್ ಪಟ್ ಚಟಾರ್ ಚಟ್. ಗಟ್ಟಿ ಹಿಡ್ಕೋರಿ ಗಜರಿ.
ಈ ಬಾಳಿಕಾಯಿ ಮೆತ್ತಗೈತಿ, ಇದ್ರದ್ದೇನ್ ಕೆಲ್ಸ ಆಗಲ್ಲ. ಈ ಗಜ್ರಿ ಕೊಟ್ಟಿಲ್ಲ ನೋಡು, ಇದ್ರದಿಂದ ಪರಿಹಾರ ಆಕತ್ತಿಲ್ಲ ನೋಡ್ತೀನಿ.
ಬಾಲಿ, ನಾವು ಬಿತ್ತದ ಬೀಜ ಬಿಟ್ಟ ಬಾಣ ಎಂದು ಹುಸಿ ಹೋಗಂಗಿಲ್ಲ.
ಇರ್ಲಿ, ಇವೆರಡು ಕೆಲಸ ಮಾಡ್ದವನು. ಇದಕ್ಕೇನು ಹಚ್ತಾರಲ್ಲ ಪ್ರಸಾದ, ನಿಂಬೆ ಹಣ್ಣ ಏನೇನೋ ಹಚ್ಚಿರ್ತಾರಪ್ಪ, ಕುಕ್ಮ.
ಬಾಲಿ, ಈ ಗಜರಿಯನ್ನು ರಾತ್ರಿ ಮಲಗುವ ಮುನ್ನ ಇದಕ್ಕೆ ದಿನಾ ಪೂಜಾ ಮಾಡಬೇಕು.
ಹಾ ಮತ್ತ ಹಾ ಹೇಳ ಹೇತ್ ಬಿಡು, ಹೇಳಲ್ಲ
ಪೂಜಾ ಮಾಡುವ ಮಂತ್ರ ಹೇಳ್ತೀನಿ, ಜೊತೆಗೆ ಜೊತೆಗೆ ನೀನು ಹೇಳು. ಸ್ವಾಮಿಗಳು ಬಂದು ಸದ್ದುವಾಗಿ ಮಾತಾಡ.
ಮತ್ ನಾನು ಹೇಳನಿ.
ಹಾ, ಕೆಟ್ಟ ಭಾಷೆ ಅದು ಬಾಲೆ.
ಹೇಳುದ ಅಂದ್ರೆ ಹೇಳಲ್ಲ ನೀ, ಅವ್ ಹೇಳಲ್ಲ
ಆಹಾ. ಓಂ ಶಾಂತಂ ಪಾಪಂ ಶಾಂತಂ ಪಾಪಂ ಅಂತ ಸ್ವಾಮಿಗಳು ನಾವ ಕೆಟ್ಟ ಕೆಟ್ಟದ್ ಮಾತಾಡೋದಿಲ್ಲ.
ಗೊತ್ತೈತಿ, ನೀವ್ ಹೇಳಂಗಿಲ್ಲ.
ಹರಿಯದ ಪೋರಿ ಮೂಡಲಿಗೆ ಹೋರಿ.
ಹಾ
ಮಂತ್ರ ಹೇಳ್ತೀನಿ ಕೇಳು.
ಹೇಳ.
ನಾ ಅಂದಂಗ ಅನ್ಬೇಕು ನೀನು ಹಿಂಬಾಟ.
ಹಾ ಆತ.
ಅ ಆ
ಅ ಆ
ಇ ಈ ಉ ಉ ಓ ಓ ಓ ಔ.
ಇ ಈ ಏ ಗ್ರಾಮರ್ ಮಿಸ್ಟೇಕ್ ಆತಿದ, ತಪ್ಪಿದು. ಮುಂದ್ ಕೂತು ಒಂದಂತ ಹುಡುಗರು ಹೇಳ್ತಾವು, ನೀ ತಪ್ಪಾಗತಿ ಮಾಸ್ತರ. ಇನ್ನೇಮ್ ಹೇಳು.
ಅ ಆ
ಅ ಆ ಇ ಈ
ಇ ಈ ಉ ಉ ಓ ಓ ಓ ಔ.
ಓ ಓ ಓ ಔ
ಅಂ ಆಹಾ.
ಅಂ ಆಹಾ. ಸಾಕನ?
ಏ, ಬಾರಿ ಐತಿ. ಆ
ಸೌಂತಿಕಾಯಿ
ಸೌಂತಿಕಾಯಿ ಅಲ್ಲೇ ಐತಿ ಒಳಗ್,
ಅದ ಹತ್ತೈದೆ ತಗೊಂಬಂದ ಅದನ್ನ ಬಿಟ್ಟು ಬರ್ತಿದ್ದ ಅವ್ ಕೈಯ ಕಾಲ.
ಅದನ್ನ ತಿಂದು ಬಿಟ್ಟಿದ್ದಲ್ಲ. ಹಾ ಬಾಲಿ, ಈ ಮಂತ್ರ ನೀ ದಿನ ಜಪ ಈ ಮಂತ್ರ ದಿನ ನೀ ಜಪ ಮಾಡಿದಂದ್ರ ಬೆಳಗ ಆದ ತಕ್ಷಣ ನಿನ್ನ ಮನಸ್ಸು ಹಗರ ಆಗಿತ್ತಂದ್ರ ನಾ ಕೊಟ್ಟ ಗಜರಿ ಕೆಲಸ ಮಾಡೀತಂತ ಅರ್ಥ.
ಗಪ್ರ ನಮ್ ಸ್ವಾಮಿಯಾರ್ದೈತಿ ಅದು ಬಾಳೆಕಾಯಿ ನಿನಗ್ ಕೊಟ್ಟು ನಾ ಏನ್ ಮಾಡ್ಲಿ? ನಿನ್ನ ನೋಡಿದ್ರ, ನಿನ್ನ ಮಾತು ಕೇಳಿದ್ರ ನನಗೆ ಯಾಕೋ ಅನುಮಾನ ಬರಾಕತೈತಿ. ಧರ್ಮ್ಯಾ ಧರ್ಮ್ಯಾ ಲೇ ನಿನ್ನವನು
ಬಾಲಿ ಬಾಲಿ, ಭೂಮಿ ಮೇಲೆ ಒಬ್ಬರಂತೆ 7 ಜನ ಇರ್ತಾರೆ. ನಾನು ಅವನಲ್ಲ, ನಾನವನಲ್ಲ, ನಾನವನಲ್ಲ, ನಾನವನಲ್ಲ.
ನಿಂತಕೋರೋ, ನಿನ್ನ ನಾಟಕ ನನ್ನ ಮುಂದೆ ನಡೆಯಂಗಿಲ್ಲ. ನೀ ಯಾವ ನನಗ್ ಗೊತ್ತೈತಿ, ನೀ ಎಟ್ಟ ಹಲಕಟ್ಟದಿ ಅತ್ತ.
ಎಲ್ಲ ಎಷ್ಟು ಹರ್ತದವ್ ನಿನ್ ಕಣ್ಣ, ಕಣ್ ಹಿಡ್ದ ಬಿಟ್ಟಿಯಲ್ಲ. ನಿನ್ನ ಪ್ರೀತಿ ಪಡ್ಯಾಕಂತ ವಸಂತಿ ಈ ವೇಷ, ಈ ಹುಚ್ಚಾಟ, ಈ ನಾಟಕ ಎಲ್ಲ ನಿನ್ನ ಪ್ರೀತಿ ಪಡ್ಯಾಕಂತಾನ.
ಹಾ
ಇದ ಹೊರಪ್ನ್ಯಾಗ ಹೋಗಿ ಒಂದೆರಡು ಪದ.
ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನ್ಯಾಗ ಕರದಂಗ ಕತಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಹೊಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿ ನಿನ್ನ ದೂರ. ಕನಸಿನಾಗ ಕರವಂಗ ಕದಿಯ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಮಾತ್ರ ನನ್ನ ಕಟ್ಟಿ ಹೊಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ. ಕೊಡಿಸಿದ ಕೈಗೆಚ್ಚು ಕೈಯಾರ ಮೆಚ್ಚಿ ಒಗದೇನ ಒಲಿಯಾಗ. ಮಂದಿಯ ಮಾತ ಮನಗಂಡ ಹಚ್ಕೊಟ್ಟಿ ನಿನ್ನ ತಲೆಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡ್ಯಾಕ ತಲೆಗೆ. ಸುಳ್ಳೊಂದು ಸುಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕಕತ್ತು ನೆನೆ. ಸಿಗರೆಟ್ ಸೇತೀನಿ ಸರನ್ನು ಕುಡಿದೀನಿ ಅದು ನಿಂಗ ಗೊತ್ತೈತೆ. ಸಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತೆ. ಮಡಿದವರಡಿ ಮಡಿ ಮನಸ್ಸಿನ ಹೊರತು ಮನಸ ಮಡಿಲ ಗೆಳತಿ ಮೋಸ ಮಾಡಿದ ಕಯ ಕಳತಿ. ಹುಟ್ಟಿದ ಊರಿಗೆ ಮಾತ್ರ ನನ್ನ ಕಟ್ಟಿ ಬಿಡುತ್ತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡುತ್ತೆ ಸಂಸಾರ. ತರವಲ್ಲ ತೆಗಿ ನಿನ್ನ ತಂಬೂರೀಶ್ವರ ಬರಬೇದಾರಿ ಸಧೀರ ತಂಬೂರಿ. ತರವಲ್ಲ ತಂಬೂರಿ ಸ್ವರ ಬರದೆ ಬಾರಿಸದಿರು ತಂಬೂರಿ. ಸರಸ ಸಂಗೀತದ ಗುರುಗಳಿಯದೆ, ಸರಸ ಸಂಗೀತದ ಗುರುಗಳಿಯದೆ, ಬರದೆ ಬಾರಿಸದಿರು ತಂಬೂರಿ. ಪರವೆಲ್ಲ ತಗಿ ನಿನ್ನ ತಂಬೂರಿ ಸ್ವರ ಬರದೆ ಬಾರಿಸದಿರೋ ತಂಬೂರಿ.
ಕಡುಬುಡು ಅಂತೈತಿ, ಗುಡುಗುಡು ಅಂತೈತಿ, ಕೈ ಬಿಡು ಅಂತೈತಿ, ಮನಸ್ಸು ಸುದ್ದಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಹುಚ್ಚರಿಗೆ ಬುದ್ಧಿಲ್ಲ, ಬೋರ್ ಬುಸ್ ಬೋಳೇ ಶಂಕರ.
ಸಾಮ್ಗಳ ಬಾಳ ದೂರಿಂದ ಬಂದಂಗ ಕಾಣಕತ್ತೈತ್ರಿ. ಅಂದಂಗ ತಮ್ಮ ಹೆಸರೇನ್ರಿ ಅಪ್ಪಾರ?
ನಾನು ಹೇಳು ಮಾತು ದಿಟವಲ್ಲ, ಮೇಲೆ ಆರು ಹಕ್ಕಿ ಗಾಳಿಪಟವಲ್ಲ. ನನ್ನ ಹೆಸರು ಹೇಳ್ತನ ಕೇಳು ಮುಟ್ಟಾಳ. ಮೊಣಕಾಲ ಮಠದ ಹದ್ಲಿಪುರದ ಗುದ್ಲಿ ಸ್ವಾಮಿಗಳಂತ.
ಆ ಗುದ್ಲಿ ಸ್ವಾಮಿಗಳ ಅಂದಂಗ ನೀವು ಊಟಕ್ ಗಡ್ಡೆ ಗೆಣಸ ಮೂಲಂಗಿ ಗಜರಿ ಅಂತ ತರಕಾರಿನ ತಿಂತೀರಿ ಅಂತ ಕಾಣ್ತೈತಿ.
ಇಲ್ಲ ಮಗನ, ಚಿಕ್ಕಣ್ಣ ಮಟನ್ನ ಮೀನು 10 ನಂಬರು ಎಲ್ಲ ತಿಂತೀವಿ. ಅವನ್ನ ಎಲ್ಲ ನಾವು ಮುಟ್ಟಂಗಿಲ್ಲ, ಯಾಕಂದ್ರ ಸ್ವಾಮಿಗಳು ಅದೀವಿ. ಬಾಳ ಮಾತಾಡಕೈತಿ, ತೆಗಿಲಿ ಏನ ಮಗನ ನಾನು ಮೂರನೇ ಕಣ್ಣ.
ಬ್ಯಾಡ್ರಿ ಅಪ್ಪ, ನಿಮ್ ಊರ್ನೇ ತಗರಿ ಅಂದ್ರ ಟೇಜ್ ಮ್ಯಾಗಿನಾರೆಲ್ಲ ತೆಳಗ್ ಓಡಿ ಹೋಗೋದು ಬೇಡ. ತಪ್ಪಾತ್ ಕ್ಷಮಿಸ್ಬಿಡ್ರಿ ಅಪ್ಪ.
ಅಲ್ರಿ ನಾವು ಎಂತೆಂತ ಎಂತೆಂತ ಮಠದ ಹೆಸರು ಕೇಳಿವಿ. ಇದೇನ್ರಿ ಮೊಳಕಾಲ ಮಠದ ಸ್ವಾಮಿಗಳು ಅಂತ ನೀವು ಯಾವ್ದು ಹೆಸರು ಅಂತದ ಇದು?
ಬೆಳದಿಂಗಳೇ ಬಾಲಿ ತಾವು ಮುಕಾಂಬೋಜ್ ಕಮಲೇ ಕಮಲೋತ್ಪತಿ.
ಬೆಳದ
ನಮ್ಮ ತೇರಿಗೆ ಬಂದು ಒಗಿರಿ ಉತ್ತತ್ತಿ. ನಾವು ಡಿಫ್ರೆಂಟ್ ಸ್ವಾಮಿಗಳು. ನೀವು ಒಬ್ಬಕ್ಕೆ ಸಪರೇಟ್ ಆಗಿ ಬಂದು ನಮ್ಮ ಮಠಕ್ಕೆ ಬಂದು ದೊಡ್ಡ ತೇರಿನ ದರ್ಶನವನ್ನು ಪಡೆದುಕೊಂಡು ಹೋಗು, ನಿನ್ನ ಬಾಳು ಒಳ್ಳೇದಾಗುತ್ತೆ.
ತಿಂಡಿ ನೀವುಂದ ಒಬ್ಬಕ್ಕಿಗೆ ಬಾತಾನ
ಅಪ್ಪಾರ, ನಮಗಂತೂ ನಿಮ್ ಮಠಕ್ ಬಂದ್ ನಿಮ್ಮ ಆಶೀರ್ವಾದ ತಗೋಬೇಕಂತ ಬಾಳ ಆಸೆ ಆಗೈತ್ರಿ. ಮೇಲಾಗಿ ನಾವಿಬ್ರು ಮದ್ವಿ ಆಗಾರ್ದೇವಿ. ಇಬ್ರು ಕೂಡಿ ಕೈ ಮೇಲೆ ಹೆಗಲ್ ಮೇಲೆ ಕೈ ಹಾಕೊಂಡ್ ಬಂದ್ ನಿಮ್ ಮಠಕ್ ಬಂದ್ ಆಶೀರ್ವಾದ ಪಡ್ಕೊಂಡ್ ಹೋಗ್ತೇವ್ರಿ ಅಪ್ಪಾರ.
ಕುರ್ಸಾಲೆ
ನೋಡ್ತಮ್ಮ, ನಮ್ಮ ಮಠದಾಗ ನಿಮ್ಮಂತ ಹುಡುಗರಿಗಂತರೂ ಪರ್ಮಿಷನ್ ಇಲ್ಲ. ಒನ್ಲಿ ಇಂಥ ಹೆಣ್ಣು ಮಕ್ಕಳಿಗೆ ಮಾತ್ರ ಪರ್ಮಿಷನು. ಬಾಲಿ
ಗಂಡ ಮಕ್ಕಳದ್ ಗಾಂವ್ ಆಗಲ್ಲ ಅವಂಗ, ಗಂಡು ಬಿರ್ಸತತಿ.
ಬಾಲಿ, ಈ ಮಗನ ಜಾತಕ ಖರಾಬ್ ಐತಿ.
ಆ
ಇವನ ಕೈ ಹಿಡಿದ್ರಿ ಮೊದಲು ಆ ಶೆಟ್ಟಿ ನಿಮ್ಮ ಅಪ್ಪ ಕೊಟ್ಟಕು, ಒಂದು ವಾರಕ್ಕೆ ಇವು ಕೊಟ್ಟಕು, ನೀನು ಕೊಟ್ಟಕು.
ಆ
ನೀ ಅದ ನಾ ಅಲ್ಲ.
ಅಪ್ಪರ ಅಪ್ಪರ ನನ್ನ ಬಾಳೆ ಎಲ್ಲ ಬಂಗಾರ ಆಗುವಂಗ ಆಶೀರ್ವಾದ ಮಾಡ್ರಿ. ಮತ್ ನಮ್ಮ ಮನಿಗ್ ಬಂದ್ ನೀವು ನನಗೆ ಆಶೀರ್ವಾದ ಮಾಡ್ಬೇಕ್ರಿ.
ಬಾಲಿ, ನೀವು ಕರೆಯೋದು ಹೆಚ್ಚ, ನಾವು ಬರೋದು ಹೆಚ್ಚ. ನಾವು ಮೊಣಕಾಲ ಮಠದ ಗುದ್ಲಿ ಸ್ವಾಮಿಗಳಂತ ಬರೀ ಮಾದ್ಲಿ ತಿಂತೀವಿ. ನಿಮ್ಮ ಮನೆಯಲ್ಲಿ ಸ್ನಾನಕ್ಕೆ ನೀರಿದೆಯಾ?
ಅಯ್ಯ, ನಮ್ಮ ಮನಿ ಮುಂದ್ ದೊಡ್ಡ ಬಾವಿನ ಐತ್ರಿ ಅಪ್ಪ. ಎಟ್ ಬೇಕು ಬೇಕು ನಿಮಗ್ ಸಾಕಾಗುವಂಗ ಸಾಕಾಗುವಂಗ ಈಜಾಡ್ರಿ ಅದ್ರಾಗ.
ಅಷ್ಟ್ ಚಂದದೆಯಾ ನಿಮ್ಮ ಮನೆ ಮುಂದಿನ ಬಾವಿ?
ಹಾ, ಕೊಳದಿಟ್ಟಂಗ.
ಅದನ್ನ ಕಟ್ಟಿಸಿದ ಕಲಾವಿದನ ಹೆಸರೇನು ಬಾಲಿ?
ನಮ್ಮ ಅಪ್ಪ ಅದಾನಲ್ರಿ ಭುಜಂಗ್ ಶೆಟ್ಟಿ, ಬಾಳ ತ್ರಾಸ್ ತಗೊಂಡ್ ಕಟ್ಟೇನ್ರಿ ಅವ. ಓಪನಿಂಗ್ ಓಪನಿಂಗ್ ಆಗೈ ಸುಮ್ಕೊಂಡ್ರೆ.
ವಯಸ್ಸು ಭಾಳ ಆಗ್ಯಾವನ್ರಿ?
ಏ, ಒಂದ್ 19 ಆಗ್ಯಾವ.
ಒಣಕಿ ನೋಡಿರೇನ್ರಿ?
ಇಲ್ಲಪ್ಪ, ಇದ ಒಣಗ್ ಸಜ್ಜಿಲ್ ನಿಂದೆ ನೋಡು, ಸುಮ್ಕೊಡ್ರ.
ಮದ್ವಿ ಮಾಡ್ಕೊ.
ಮಾಮ
ಮೊಣಕಾಲ್ ಮಠ ಸ್ವಾಮಿಗಳ, ಮೊಣಕಾಲ್ ಬಿಟ್ಟ ಬಾಳ ಮ್ಯಾಲ ಬರಾಕತ್ತೀರಿ. ಈ ಬಾವಿ ಇವ್ರ ಅಪ್ಪ ನನ್ನ ಹೆಸರ್ಲೆ ಹಚ್ಚಾನ್ರಿ. ಅಂದ ಬಳಕ ಬಾವಿ ನಂದ, ಬಾವ್ಯಾಗಿನ ನೀರು ನನ್ನವ.
ಅಲ್ಲೇನ್ ನೋಡ್ತಿ?
ಬಾಲಿ ಬಾಲಿ, ನನ್ನ ತೆಳಗಿನ ಮೂರನೇ ಕಣ್ಣು ತೆಗೆದು ಸುಟ್ಟು ಬಿಡ್ಲ ಈ ಮಗನ, ಇಲ್ಲ ಶಾಪ ಕೊಟ್ಟು ಭಸ್ಮ ಮಾಡಿ ಬಿಡ್ಲ.
ಬ್ಯಾಡ್ರಿ ಅಪ್ಪರ, ನೀವು ಒಟ್ಟ ತ್ರಾಸ್ ತಗೋಬ್ಯಾಡ್ರಿ. ಒಳಗ್ ಹೋಗಿ ನಾನು ಸುಡ್ದ ನಾವು ಉರಿ ಹಚ್ಚಿ, ನೀವು ಒಟ್ಟ ತ್ರಾಸ್ ತಗೋಬ್ಯಾಡ್ರಿ.
ಎಲ್ಲಾ ಮಗನ ಧರ್ಮ್ಯ ಆಟ ಆಡ್ಲಿ ಆಟ ಆಡ್ಲಿ ಅಂದ್ ಬಿಟ್ರೆ ನನಗ ಗೂಟ ಇಡಾಕ್ ಬರಾಕತ್ತಿಯಲ್ಲೋ. ವೇಷ ಬದಲಾಯಿಸ್ಕೊಂಡು ಬಂದ್ರ ಗೊತ್ತಾಗ್ಲ ಅಂತ ತಿಳ್ಕೊಂಡೇನು ಕೊಳ ಸ್ವಾಮಿ.
ಅಲ್ಲ, ಕಂಡು ಹಿಡ್ದ ಬಿಟ್ರ ಸಾಲಗಾರ ಕಾಟ ಹೆಚ್ಚಾಗಿ.
ಏನ್ ಬಾರಿಗೆಟ್ಟಿರಿ, ಏನ್ ಬಾರಿಗೆಟ್ಟಿರಿ?
ಅಲ್ಲ, ಕಂಡು ಹಿಡ್ದ ಬಿಟ್ರ ಅವನವನ್ ಸಾಲಗಾರ ಕಾಟ ಹಚ್ಚಿ ಹೆಚ್ಚಾಗಿ ಈ ಕಾವಿ ಅರಿವಿ ಹಾಕೊಂಬಂದ್ರ ಅಪ್ಪಾರ ಅಂತಾರ್ರಿ, 500 ರೂಪಾಯಿ ಕೊಡಾಕ ಬರ್ತಾರ. ಬಾರಿ ಐತ್ರಿ ಬಿಸ್ನೆಸ್.
ಅದೆಲ್ಲ ಗೊತ್ತೈತಿ ನಮ್ ಡ್ಯಾಡಿ ಕಳ್ಸ್.
ಕುಣಿಯೋ ನಿನ್ನವನು ಕುಣಿ, ಗೆಜ್ಜೆ ಬೆಟ್ ಲಜ್ಜೆ ಬೆಟ್ ಕುಣಿ.
ಯಾಕಯ್ಯಪ್ಪ ಹಂಗ್ಯಾಕ ಹಿಂಗ್ಯಾಕ್ ಮಾಡಿ ಮೊಸಡಿ
ಈ ಕಡೆ ತಿದ್ದಿ
ಕೇಳಿಸ್ಕೊಂಡ್?
ಎಲ್ಲ ಅಲ್ಲೇ ಹಿಂದ ಪೈಖಾನೆದಾಗ ಕುಂತೀನಿ. ಅವ್ವ ಅಪ್ಪ ಮೆಚ್ಚು ಮಗಳಾಗಿ ಬಾಳೆ ಮಾಡ ಅಂತಂದ್ರ ಗಿಚ್ ಗಿಲ್ಗಿಲ್ ಅನ್ನೋ ಕುಣ್ಯಾಕೈತಲ್ಲೋ ನಿನ್ನವನ.
ಪೂರಾ ಆದಿ ಬಿಟ್ಟು ನಿನ್ನವನ್ ಪೂರಾ ಆದಿ ಬಿಟ್ಟೆ.
ನಾ ಹಾದಿ ಬಿಡಂಗಿಲ್ಲ, ಹಂಗ ದೌಡ್ನ ಲಗ್ನ ಮಾಡೋದು.
ತಡ್ಕೋರೋ ನಿನ್ನವನ್ ತಡ್ಕೋ, ಗಂಡ ನೋಡು ಮಟರ ತಡ್ಕೋ.
ಯಪ್ಪ ಎಷ್ಟರ ತಡ್ಕೋಬೇಕತ್ತಿನ. ಅಲ್ಲ, ಮನ್ಯಾಗಿದ್ದುದು 4 ಕೌಂದಿ ಹರ್ದಿನ ಈಗ. ಕೌಂದಿ ಜಾತಿ ಒಳಗ ಅಡ್ಡೆ ಒಟ್ಟು ಒದ್ದಾಡಿ ಒದ್ದಾಡಿ
ಪಕ್ಕ ಹರ್ದೆ ಬಿಡ.
ಒಬ್ಬಕ್ಕೆ ಹಂಗ ಮಾತಾಡ್ಬಾರ್ದು ನೀ, ನಾಲ್ಕು ಮಂದಿ ಆಗ
ನಾ ಒಬ್ಬಕಿನ ಹರ್ದಿನ. ನೀನು ಡಬಲ್ ಇದ್ರ ನಾ ಯಾಕೆ ಮದ್ವಿ ಮಾಡಂತಿದ್ನಿ? ಯಪ್ಪ ಯಾವಾಗ ಮದ್ವಿ ಮಾಡ್ತಿ? ನನ್ನ ತ್ರಾಸ ಯಾವಾಗ ನೀ ತಲ್ಯಾಗ ಹಾಕೋತಿ?
ತಡ್ಕೋರೋ ನಿನ್ನವನ್ ತಡ್ಕೋ.
ಮತ್ತು ತಡ್ಕೊಳಂತಾನು
ಅವಸರವೇ ಅಪಾಯ ಅಂತ ಗೊತ್ತಿಲ್ಲ ನಿನಗ. ಈ ಮಕ್ಕಳು ಸಲಿಗೆ ಮಾಡಿದೆ ಅಂದ್ಮೇಲೆ ನಿನ್ನ ಉಪಾಯದಿಂದ ಮಮ್ಮಿ ಮಾಡ್ಬಿಡ್ತಾರೋ ಮಮ್ಮಿ
ಮಮ್ಮಿಯ ಅಟೈತಿ ಅವ್ರ ಕಡೆಗೆ ತಾಕತ್.
ಇರ್ಬೋದು, ಕಾಣದೈತಿ ಹಂಗ. ಇನ್ನ ಮಠ I ಈ ಕಲಿಸ್ರು, ಮತ್ತ ಆಮ್ಯಾಲ ABCDE ಅಂತಾರೋ.
ನಾ ಎಲ್ಲಾ ಕಲ್ತ ಬಂದ ನಾಳೆ ನರ್ಸರಿ ಹಿಡ್ದ ಕಲ್ತೀನ ಸುಕೊಂಡ್ರಿ.
ಮಾವ ನಾ ಅಂತೂ ಫುಲ್ ಹೊರಪದಾಗ ರೆಡಿ ಅದನ, ಪಟ್ಟ ಮಾಡಿ ಬಿಡ, ಹೋಗಿ ಪಟ್ನ ಬರ್ತಾನ.
ಮಾವ ಖರ್ಚು ಕಡಿಮೆ, ಯಾದಿ ಮ್ಯಾಗ ಶಾದಿ ಮಾಡಿಬಿಡ. ಇಲ್ಲೇ ನಮ್ಮ ಊರಾಗಿನ 5 ಮಂದಿ ಪಂಚರ್ ತಗೊಂಡ್ ಇದ ಬಸವನಗುಡಿಕ ಮದ್ವಿ ಮಾಡಿಬಿಡ. ವರಸ್ ತುಂಬುದ್ರ ಒಳಗ ನಿನ್ನ ಕೈಯಾಗ ಕೊಡ್ತಾನ ಒಂದ್ ಪಾಪು ಆಡಿಸ್ಕೊಂತ ಕೊಂಡ್ ಹೋಕ್ಯವ ಮಾವು ಕಟ್ಟಿ ಇಡದ.
ಏ ಸುಂದರಿ.
ಆಗೋದಿಲ್ಲ ಆಗೋದಿಲ್ಲ.
ಚಾನ್ಸ್ ಕೊಟ್ ನೋಡು ಮಾವು, ಒಂದ ವರ್ಷ ತುಂಬುದ್ರ ಒಳಗ ಕೊಡ್ದಿಲ್ಲ ಅಂದ್ರ ಹುಡುಗರು ಅಲ್ಲ ನಾವ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏ ಮಂಗ್ಯನ ಮಕ್ಕಳ, ಇನ್ನೊಮ್ಮೆ ಏನಾರ ನನ್ನ ಮಗಳ ಜೋಡ ನಿತ್ತದ್ ನೋಡ್ರ ಶ್ರೀಕಾಂತ್ ಸರ್ಗ ಮಂಜುನಾಥ್ ಸರ್ಗ ಹೇಳಿ ಇಂಡಾಲ್ ಜೈಲ್ನ್ಯಾಗ ಹಾಕಿ ಬುರ್ಗಾ ಬಿಡ್ಸ್ರ ಮಕ್ಕಳ ಬುರ್ಗಾ.
I saw.
ಹೋಗುನು
ಮಾವ ಮಾವ ನಿನ್ನ ಮಗಳ ಹಂತಕ್ಕೇನೈತಿ ಏನೈತಿ ಅಂತದೇನೈತಿ?
ಮಗಳಂತಲ್ಲಿ ಏನೈತಿ ಅಂತದ್ ಏನೈತಿ ಏನೈತಿ.
ನನ್ನ ಮಗಳ ಅಂತಲ್ಲಿ ಒದ್ದಕೈತಿ ಒದ್ದಕೈತಿ ಒದ್ದಕೈತಿ.
ಆ ಪದಕ ನನಗ ಈಗ ಬೇಕಾಗೈತಿ, ಬೇಕಾಗೈತಿ, ನನಗ ಬೇಕಾಗೈತಿ. ಆ ಪದಕ ನಿಮ್ಗ ಈಗ ಕೊಡುದಿಲ್ಲ, ಕೊಡುದಿಲ್ಲ, ಪದಕ ಕೊಡುದಿಲ್ಲ, ಕೊಡುದಿಲ್ಲ ಅಂದ್ರ ನಾವು ಬಿಡುದಿಲ್ಲ, ಬಿಡುದಿಲ್ಲ, ನಾವು ಬಿಡುದಿಲ್ಲ, ಬಿಡುದಿಲ್ಲ ಅಂದ್ರ ನಾವು ಕೊಡುದಿಲ್ಲ, ಕೊಡುದಿಲ್ಲ, ನಾವು ಕೊಡುದಿಲ್ಲ.
ದೋಸ್ತ, ನಮ್ ಪ್ರೀತಿಯ ಪಾರಿವಾಳ.
ಪ್ರೀತಿಯ ಪರಿವಳ ಹರಿವತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಳ ತಳಮಳ ಮಾಡಿ ಗೆಳೆಯ ಹೆಂಗ ಮರಿಯಲಿ ಗೆಳೆಯ ಮರಿಯಲಿ ಗೆಳೆಯ ಮರಿಯಲಿ ಗೆಳೆಯ.
ಕಂಡರಂಗ ಬದುಕಲು ಗೆಳೆಯ, ಬದುಕಲೆಂಗು ಗೆಳೆಯ, ಬದುಕಲೆಂಗು ಗೆಳೆಯ, ಪ್ರೀತಿಯ ಪರಿಮಳ ಹರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಹರಿ ಹೊತ್ತ ಗೆಳೆಯ, ಮರಿಯ ತರಂಗ ಮರಿಯಲು ಗೆಳೆಯ.
ಕುಚುಕು ಕುಚುಕು ಕುಚುಕು
ಕುಚುಕೋ ಕುಚುಕೋ ಕುಚುಕೋ, ನಾವು ಚಟಿ ದೋಸ್ತಿ ಕಣ್ಣು ಕುಚುಕೋ, ಜೀವಕ್ಕಿಂತ ಜಾಸ್ತಿ ಕಣ್ಣು ಕುಚುಕೋ. ಓ ಗೆಳೆಯ, ಜೀವದ ಗೆಳೆಯ, ನಿಂಗೆ ಸಾಥ್ ಕೋಪಕನು ಪಾಪನು ಒಂದು ಕೈ ದೋಸ್ತಿ ಜಾಸ್ತಿ ಕಣೋ. ಕುಚುಕೋ ಕುಚುಕೋ ಕುಚುಕೋ, ಏ ಕುಚುಕೋ ಕುಚುಕೋ ಕುಚುಕೋ, ನಾವು ಚಟಿ ದೋಸ್ತಿ ಕಣ್ಣು ಕುಚುಕೋ, ದೋಸ್ತಿ ಮ್ಯಾಲೆ ಪಾಪವೇನ ಕುಚುಕೋ.
ದೋಸ್ತ, ನಿನಗಾದ್ರ ನೀ ಪಟಾಯಿಸ್ಕೋ, ನನಗಾದ್ರ ನಾ ಪಟಾಯಿಸ್ಕೋತನ. ಒಟ್ಟ ಇಬ್ಬರೊಳಗ ಒಬ್ಬ ಕೆಲ್ಸ ಆಗ ಹೊಡ್ತ ಆಗಬೇಕ.
ಮುಂದ್ ನೋಡು ಬಾರೋ ತಮ್ಮ.
ನಡಿಪ ಬರ್.
ದೀಪ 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 ರೂಪ ರೂಪ ರೂಪ.